ನಮಸ್ಕಾರ. ಇತಿಹಾಸದಲ್ಲಿ ನೂರಾರು ಚಕ್ರವರ್ತಿಗಳ ಕಥೆಗಳನ್ನ ನಾವು ಕೇಳಿರ್ತೀವಿ. ಆದರೆ ಒಬ್ಬ ಚಕ್ರವರ್ತಿಯ ಕಥೆ ಮಾತ್ರ ಗೆಲುವಿಗಿಂತ ಹೆಚ್ಚಾಗಿ ಸೋಲಿನಿಂದಲೇ ಗುರುತಿಸಲ್ಪಟ್ಟಿದೆ. ಆತ ಬೇರೆ ಯಾರೂ ಅಲ್ಲ, ಮೊಘಲ್ ಸಾಮ್ರಾಜ್ಯದ ಎರಡನೇ ಚಕ್ರವರ್ತಿ ಹುಮಾಯೂನ್. ಈತನ ಕಥೆ ಒಂದು ಸಾಮ್ರಾಜ್ಯ ಹೇಗೆ ಕುಸಿದು ಮತ್ತೆ ಫೀನಿಕ್ಸ್ನಂತೆ ಮೇಲೆದ್ದು ಬಂತು ಅನ್ನೋದಕ್ಕೆ ಒಂದು ಅದ್ಭುತ ಉದಾಹರಣೆ. ಇತಿಹಾಸಕಾರರು ಒಂದು ಮಾತನ್ನ ಪದೇ ಪದೇ ಹೇಳ್ತಾರೆ, ಹುಮಾಯೂನ್ ಇಲ್ಲದಿದ್ರೆ ಅಕ್ಬರ್ ಇರ್ತಿರ್ಲಿಲ್ಲ ಅಂತ. ಕೇಳೋಕೆ ಸ್ವಲ್ಪ ವಿಚಿತ್ರ ಅಲ್ವಾ? ಯಾಕಂದ್ರೆ ತನ್ನ ಇಡೀ ಸಾಮ್ರಾಜ್ಯವನ್ನೇ ಕಳ್ಕೊಂಡು ಹದಿನೈದು ವರ್ಷ ಕಾಡು ಮೇಡು ಅಲೆದ ಒಬ್ಬ ರಾಜ ಮೊಘಲ್ ಇತಿಹಾಸದ ಶ್ರೇಷ್ಠ ಚಕ್ರವರ್ತಿಗೆ ಅಡಿಪಾಯ ಹಾಕಿದ ಅಂದ್ರೆ ನಂಬೋಕಾಗತ್ತಾ? ಬನ್ನಿ, ಈ ಕತೆಯ ಹಿಂದಿನ ಸ್ವಾರಸ್ಯವನ್ನ ನೋಡೋಣ. ಹದಿನೈದು ಮೂವತ್ತರಲ್ಲಿ ಹುಮಾಯೂನ್ಗೆ ಪಟ್ಟ ಸಿಕ್ಕಾಗ ಅವರ ಗಮನ ಇದ್ದಿದ್ದು ಭೂಮಿ ಮೇಲಿನ ಸಾಮ್ರಾಜ್ಯದ ಮೇಲಲ್ಲ, ಬದಲಿಗೆ ಆಕಾಶದಲ್ಲಿದ್ದ ನಕ್ಷತ್ರಗಳ ಮೇಲೆ. ಅಂದ್ರೆ ಅವರು ರಾಜನಿಗಿಂತ ಹೆಚ್ಚಾಗಿ ಒಬ್ಬ ವಿದ್ವಾಂಸ, ಒಬ್ಬ ಕನಸುಗಾರ ಆಗಿದ್ರು. ಅವರಿಗೆ ಕತ್ತಿ ಹಿಡಿದು ಯುದ್ಧ ಭೂಮಿಯಲ್ಲಿ ನಿಲ್ಲೋದಕ್ಕಿಂತ ಜ್ಯೋತಿಷ್ಯದ ಚಾರ್ಟ್ಗಳನ್ನ ನೋಡ್ತಾ ಕೂರೋದು, ಗಣಿತದ ಲೆಕ್ಕ ಬಿಡಿಸೋದು, ಪರ್ಷಿಯನ್ ಕವಿತೆಗಳಲ್ಲಿ ಕಳೆದೋಗೋದು ಅಂದ್ರೆ ಅದೇನೋ ಒಂಥರ ಖುಷಿ. ಈ ಹವ್ಯಾಸಗಳು ಅವರನ್ನೊಬ್ಬ ಒಳ್ಳೆ ವ್ಯಕ್ತಿಯನ್ನಾಗಿ ಮಾಡಿರ್ಬೋದು, ಆದ್ರೆ ಒಬ್ಬ ಸಮರ್ಥ ರಾಜನನ್ನಾಗಿ ಮಾಡ್ಲಿಲ್ಲ ಅನ್ನೋದೇ ದುರಂತ. ಅವರ ನಂಬಿಕೆ ಎಷ್ಟರ ಮಟ್ಟಿಗೆ ಇತ್ತು ಅಂದ್ರೆ, ತಮ್ಮ ಇಡೀ ಆಡಳಿತವನ್ನೇ ಗ್ರಹಗಳ ಚಲನೆಗೆ ತಕ್ಕಂತೆ ಹೊಂದಿಸ್ಕೊಡೋಕೆ ಪ್ರಯತ್ನಿಸಿದ್ರು. ಯೋಚನೆ ಮಾಡಿ, ಮಂಗಳವಾರ ಯುದ್ಧದ ಚರ್ಚೆ, ಶುಕ್ರವಾರ ಸಂಗೀತದ ಚರ್ಚೆ, ಹೀಗೆಲ್ಲ ಮಾಡ್ತಾಯಿದ್ರು. ಇದು ಕೇವಲ ವಿಚಿತ್ರವಾಗಿರ್ಲಿಲ್ಲ, ಆಡಳಿತಾತ್ಮಕವಾಗಿ ತುಂಬಾನೇ ಅಪಾಯಕಾರಿಯಾಗಿತ್ತು. ಯಾಕಂದ್ರೆ ಗಡಿಯಲ್ಲಿ ಶತ್ರುಗಳು ನಿಂತಿದ್ರು, ಹುಮಾಯೂನ್ ಮಾತ್ರ ಒಳ್ಳೆ ಗ್ರಹ ಸಂಯೋಗಕ್ಕಾಗಿ ಕಾಯ್ತಾ ಕೂರ್ತಿದ್ರಂತೆ. ಅವರ ಸಮಸ್ಯೆಗಳಿಗೆ ಮತ್ತೊಂದು ದೊಡ್ಡ ಕಾರಣವಾಗಿದ್ದು ಅವರ ತಂದೆ ಬಾಬರ್ ಮಾಡಿದ ಒಂದು ತಪ್ಪು. ಬಾಬರ್ ತಾನು ಗೆದ್ದ ಸಾಮ್ರಾಜ್ಯವನ್ನ ನಾಲ್ಕು ಗಂಡು ಮಕ್ಕಳ ನಡುವೆ ಹಂಚಿಬಿಟ್ಟಿದ್ರು. ಇದರಿಂದ ಏನಾಯ್ತು ಅಂದ್ರೆ ಸಹೋದರರಲ್ಲೇ ಅಧಿಕಾರಕ್ಕಾಗಿ ಕಿತ್ತಾಟ ಶುರುವಾಯಿತು. ಇದು ಮೊದಲ ದಿನದಿಂದಲೇ ಮೊಘಲ್ ಸಾಮ್ರಾಜ್ಯದ ಅಡಿಪಾಯವನ್ನೇ ಅಲುಗಾಡಿಸ್ಬಿಡ್ತು. ಹುಮಾಯೂನ್ಗೆ ತನ್ನ ದ್ರೋಹಿ ಸಹೋದರರ ಮೇಲೆ ಕ್ರಮ ತಗೊಳ್ಳೋ ಧೈರ್ಯ ಇರಲಿಲ್ಲ. ಪದೇ ಪದೇ ಅವರನ್ನ ಕ್ಷಮಿಸಿಬಿಡ್ತಿದ್ರು. ಈ ಅತಿಯಾದ ಒಳ್ಳೆಯತನ ಒಂದು ರಾಜಕೀಯ ಶೂನ್ಯವನ್ನ ಸೃಷ್ಟಿ ಮಾಡಿತ್ತು. ಆ ಅವಕಾಶವನ್ನೇ ಬಳಸ್ಕೊಳ್ಳೋಕೆ ಒಬ್ಬ ಚಾಣಾಕ್ಷ ವ್ಯಕ್ತಿ ಕಾಯ್ತಾ ಇದ್ದ. ಆತನೇ Sher Shah Suri. Sher Shah Suri ಸಾಮಾನ್ಯ ಎದುರಾಳಿಯಾಗಿರ್ಲಿಲ್ಲ. ಆತೊಬ್ಬ ಅದ್ಭುತ ರಣತಂತ್ರಜ್ಞ. ಹದಿನೈದುನೂರ ಮೂವತ್ತೊಂಬತ್ತರ ಚೌಸಾ ಯುದ್ಧದಲ್ಲಿ ಹುಮಾಯೂನ್ನ ಸೇನೆಯನ್ನ ಗಂಗಾನದಿಯ ದಡದಲ್ಲಿ ಸಿಕ್ಕಿ ಹಾಕಿಸಿ ಸೋಲಿಸ್ಬಿಡ್ತಾನೆ. ಅದರ ಮುಂದಿನ ವರ್ಷವೇ ಹದಿನೈದುನೂರ ನಲವತ್ತರ ಕಾನೋಜ್ ಯುದ್ಧದಲ್ಲಿ ಮೊಘಲ್ ಸೈನ್ಯವನ್ನ ಧೂಳಿಪಟ ಮಾಡಿ ದೆಹಲಿ ಸಿಂಹಾಸನವನ್ನ ತನ್ನದಾಗಿಸ್ಕೊಳ್ತಾನೆ. ಒಂದೇ ಒಂದು ದಶಕದ ಹಿಂದೆ ಜಗತ್ತಿನ ಅತ್ಯಂತ ಶ್ರೀಮಂತ ಸಾಮ್ರಾಜ್ಯದ ಚಕ್ರವರ್ತಿಯಾಗಿದ್ದ ಹುಮಾಯೂನ್ ಈಗ ಒಬ್ಬ ನಿರ್ಗತಿಕ. ಇಲ್ಲಿಂದ ಶುರು ಆಗತ್ತೆ ಅವರ ಜೀವನದ ಅತ್ಯಂತ ಕಠಿಣ ಅಧ್ಯಾಯ, ಹದಿನೈದು ವರ್ಷಗಳ ಸುದೀರ್ಘ ಹತಾಶೆಯ ಮತ್ತು ಅವಮಾನಕರ ವನವಾಸ. ಹುಮಾಯೂನ್ನ ಕಥೆ ಮುಗಿದೇ ಹೋಯ್ತು ಅಂತ ಬಹುತೇಕ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಅವರ ಜೀವನದ ಅತ್ಯಂತ ಕರಾಳ ದಿನಗಳಲ್ಲೇ ಭವಿಷ್ಯದ ಮೊಘಲ್ ಸುವರ್ಣಯುಗದ ಬೀಜಗಳು ಮೊಳಕೆ ಒಡೆಯುತ್ತಿದ್ದು.
ಆ ಹದಿನೈದು ವರ್ಷ ರಾಜಸ್ಥಾನದ ಸುಡು ಬಿಸಿಲಿನ ಮರುಭೂಮಿಯಲ್ಲಿ ಅಲೆದಾಟ, ಒಂದೊಂದು ದಿನವೂ ಅವಮಾನ, ತನ್ನ ಅಸ್ತಿತ್ವಕ್ಕಾಗಿಯೇ ಹೋರಾಡಬೇಕಾದ ಸ್ಥಿತಿ. ಹೀಗಿರುವಾಗ ಸಾವಿರದ ಐನೂರ ನಲವತ್ತೆರಡರಲ್ಲಿ ಅವರ ಬದುಕಿನ ದಿಕ್ಕನ್ನೇ ಬದಲಿಸಿದ ಒಂದು ಘಟನೆ ನಡೆಯಿತು. ಸಿಂಧ್ನ ಅಮರಕೋಟೆ ಅನ್ನೋ ಒಂದು ಚಿಕ್ಕ ಕೋಟೆಯಲ್ಲಿ ಅವರ ಮಗ ಅಕ್ಬರ್ ಜನಿಸ್ದ. ಆ ಮಗುವಿನ ಜನನ ಹುಮಾಯೂನ್ಗೆ ಕೇವಲ ವಂಶ ಮುಂದುವರಿಸೋಕೆ ಬಂದ ಸಂತಾನ ಆಗಿರ್ಲಿಲ್ಲ. ಅದು ಅವರಿಗೆ ಒಂದು ಹೊಸ ಭರವಸೆ, ಹೋರಾಡೋಕೆ ಒಂದು ಹೊಸ ಕಾರಣ ಕೊಟ್ಟಿತ್ತು. ಹೌದು, ತನ್ನ ಮಗನಿಗಾಗಿ, ತನ್ನ ವಂಶದ ಪರಂಪರೆಗಾಗಿ ಆ ಸಾಮ್ರಾಜ್ಯವನ್ನ ಮರಳಿ ಪಡೆಯಲೇಬೇಕು ಅಂತ ಅವರು ದೃಢನಿಶ್ಚಯ ಮಾಡಿದ್ರು. ತನ್ನೆಲ್ಲ ಅಹಂಕಾರವನ್ನ ಬದಿಗಿಟ್ಟು ಹುಮಾಯೂನ್ ಪರ್ಷಿಯಾನ ಶಾ ಬಳಿ ಸಹಾಯ ಕೇಳಿದ್ರು. ಆ ಒಂದು ನಿರ್ಧಾರ ಅವರ ವಂಶವನ್ನಷ್ಟೇ ಅಲ್ಲ, ಭಾರತದ ಇತಿಹಾಸವನ್ನೇ ಬದಲಾಯಿಸಿತು. ಯಾಕಂದ್ರೆ ಪರ್ಷಿಯನ್ ಸೈನಿಕರ ಜೊತೆ ಅಲ್ಲಿನ ಕಲಾವಿದರು, ವಾಸ್ತುಶಿಲ್ಪಿಗಳು, ವಿದ್ವಾಂಸರು ಕೂಡ ಭಾರತಕ್ಕೆ ಬಂದ್ರು. ಇದು ಮುಘಲ್ ಕಲೆ ಮತ್ತು ಸಂಸ್ಕೃತಿಗೆ ಒಂದು ಹೊಸ ರೂಪವನ್ನೇ ಕೊಟ್ಟು.
ಇತ್ತ ಅದೃಷ್ಟವು ಹುಮಾಯೂನ್ನ ಕಡೆ ವಾಲಿತ್ತು. ಅವರ ಬದ್ಧ ವೈರಿ ಶೇರ್ ಶಾಹ್ ಸೂರಿ ಒಂದು ಬಾಂಬ್ ಸ್ಫೋಟದಲ್ಲಿ ಅಚಾನಕ್ಕಾಗಿ ಸತ್ಹೋದ. ಅವನ ನಂತರ ಸೂರಿ ಸಾಮ್ರಾಜ್ಯದಲ್ಲಿ ಒಳಜಗಳಗಳು ಶುರುವಾಗಿ ಅದು ದುರ್ಬಲವಾಯಿತು. ಇದು ಹುಮಾಯೂನ್ಗೆ ಕಳೆದುಹೋದ ಸಾಮ್ರಾಜ್ಯವನ್ನ ಮರಳಿ ಪಡೆಯೋಕೆ ಒಂದು ಸುವರ್ಣ ಅವಕಾಶವನ್ನ ಸೃಷ್ಟಿ ಮಾಡಿಕೊಟ್ಟು.
ಹದಿನೈದು ವರ್ಷಗಳ ವನವಾಸದ ನಂತರ ಸಾವಿರದ ಐನೂರ ಐವತ್ತೈದರಲ್ಲಿ ಹುಮಾಯೂನ್ ಮತ್ತೆ ದೆಹಲಿ ಸಿಂಹಾಸನವನ್ನ ಏರಿದರು. ಆದರೆ ವಿಧಿಯಾಡಿದ ಆಟವೇ ಬೇರೆ. ಅವರ ಎರಡನೇ ಆಳ್ವಿಕೆ ಒಂದು ವರ್ಷ ಕೂಡ ಪೂರ್ತಿಯಾಗ್ಲಿಲ್ಲ. ಅವರ ಕಥೆ ಒಂದು ವಿಚಿತ್ರ ದುರಂತದಲ್ಲಿ ಅಂತ್ಯಕಂಡಿತು.
ಹಾಗಾದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ಮರಳಿ ಪಡೆದ ಸಾಮ್ರಾಜ್ಯದ ಕತೆ ಹೇಗೆ ಮುಗೀತು? ಯಾವುದಾದ್ರೂ ದೊಡ್ಡ ಯುದ್ಧದಲ್ಲಿ ವೀರಮರಣವನ್ನಪ್ಪಿದ್ರಾ? ಇಲ್ಲ, ಸತ್ಯ ಇದಕ್ಕಿಂತ ತುಂಬಾನೇ ವಿಚಿತ್ರ ಮತ್ತು ವ್ಯಂಗ್ಯದಿಂದೇ ಕೂಡಿದೆ.
ಅದು ಜನವರಿ ಇಪ್ಪತ್ತೇಳು ಸಾವಿರದ ಐನೂರ ಐವತ್ತಾರು. ಹುಮಾಯೂನ್ ತಮಗೆ ಅತ್ಯಂತ ಪ್ರಿಯವಾಗಿದ್ದ ಗ್ರಂಥಾಲಯದ ಮೆಟ್ಟಿಲುಗಳಿಂದ ಕೆಳಗಿಳಿಯುತ್ತಿದ್ರು. ಆಗ ಸಂಜೆಯ ಪ್ರಾರ್ಥನೆಗೆ ಕರೆ ಕೇಳಿಸಿತು. ಧರ್ಮನಿಷ್ಠರಾದ ಅವರು ಅಲ್ಲೇ ಮೆಟ್ಟಿಲಿನ ಮೇಲೆ ತಲೆಬಾಗಿ ನಮಸ್ಕರಿಸೋಕ್ ಹೋದ್ರು. ಆಗ ಅವರ ಉದ್ದನೆಯ ನಿಲುವಂಗಿ ಕಾಲಿಗೆ ಸಿಕ್ಕಿ ಎಡವಿದಿದ್ರು. ತಲೆಗೆ ತೀವ್ರ ಪೆಟ್ಟಾಗಿ ಅಲ್ಲೇ ಪ್ರಾಣ ಬಿಟ್ರು. ಜೀವನಪೂರ್ತಿ ಗ್ರಹ ನಕ್ಷತ್ರಗಳನ್ನು ನಂಬಿದ್ದ ಚಕ್ರವರ್ತಿ ಕೊನೆಗೆ ಒಂದು ಮೆಟ್ಟಿಲಿನಿಂದ ಜಾರಿ ಬಿದ್ದು ಸತ್ತಿದ್ದು ಬಹುಶಃ ಇತಿಹಾಸದ ಅತಿದೊಡ್ಡ ವ್ಯಂಗ್ಯಗಳಲ್ಲಿ ಒಂದು. ಹಾಗಾದ್ರೆ ಹುಮಾಯೂನ್ ಅಂದ್ರೆ ಕೇವಲ ಒಬ್ಬ ದುರದೃಷ್ಟವಂತ ವಿಫಲ ಚಕ್ರವರ್ತಿ ಅಂತಾನೆ ನಾವು ತೀರ್ಮಾನಿಸ್ಬೇಕಾ? ಅವರ ಕತೆ ಬರೀ ಸೋಲುಗಳ ಸರಮಾಲೆಯೇ? ಇಲ್ಲ, ನಾವು ಸ್ವಲ್ಪ ಹತ್ರದಿಂದ ನೋಡಿದ್ರೆ ಅವರ ಪರಂಪರೆ ಭಾರತದ ಇತಿಹಾಸವನ್ನು ರೂಪಿಸೋದ್ರಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿದೆ.
ಅವರ ವೈಯಕ್ತಿಕ ತಪ್ಪುಗಳು, ವೈಫಲ್ಯಗಳು ಏನೇ ಇರಲಿ, ಅವರ ಒಂದು ಗುಣ ಎಲ್ಲವನ್ನೂ ಬದಲಾಯಿಸಿತು. ಅದೇ ಅವರ ಸ್ಥಿತಿಸ್ಥಾಪಕತ್ವ. ಅವರು ಸೋಲನ್ನ ಒಪ್ಕೊಳ್ಳೇ ಇಲ್ಲ, ಹೋರಾಟವನ್ನ ಬಿಡ್ಲಿಲ್ಲ. ಇದರಿಂದ ಮೊಘಲ್ ರಾಜವಂಶವನ್ನ ಸಂಪೂರ್ಣ ನಾಶವಾಗದಂತೆ ಉಳಿಸಿದ್ರು. ಪರ್ಷ್ಯಾದಿಂದ ತಂದ ಕಲೆ, ವಾಸ್ತುಶಿಲ್ಪ ಮುಂದೆ ತಾಜ್ ಮಹಲ್ನಂಥ ಅದ್ಭುತಗಳ ನಿರ್ಮಾಣಕ್ಕೆ ಸ್ಫೂರ್ತಿಯಾಯಿತು. ಎಲ್ಲಕ್ಕಿಂತ ಮುಖ್ಯವಾಗಿ ತಮ್ಮ ಮಗ ಅಕ್ಬರ್ಗೆ ಒಂದು ಸಿದ್ಧ ಸಾಮ್ರಾಜ್ಯದ ಅಡಿಪಾಯ ಹಾಕಿಕೊಟ್ರು.
ಹೌದು, ಅವರೊಂದು ಸಾಮ್ರಾಜ್ಯವನ್ನ ಕಳ್ಕೊಂಡಿದ್ದು ನಿಜ. ಆದರೆ ಸೋಲನ್ನ ಒಪ್ಕೊಳ್ದೆ ಕೊನೆಯವರೆಗೂ ಹೋರಾಟ ಮುಂದುವರಿಸಿದ್ರಿಂದ ಅವರ ಮಗ ಅಕ್ಬರ್ ಅದಕ್ಕಿಂತಲೂ ದೊಡ್ಡ, ಹೆಚ್ಚು ಸಹಿಷ್ಣು ಮತ್ತು ವೈಭವಯುತವಾದ ಸಾಮ್ರಾಜ್ಯವನ್ನ ಕಟ್ಟೋಕೆ ಸಾಧ್ಯ ಆಯಿತು. ಇದೇ ಕಾರಣಕ್ಕೆ ಇತಿಹಾಸ ಹೇಳೋದು, ರಾಜಕೀಯವಾಗಿ ಹುಮಾಯೂನ್ ದುರ್ಬಲನಾಗಿದ್ದಿರ್ಬೋದು, ಆದರೆ ಹುಮಾಯೂನ್ ಇಲ್ದಿದ್ರೆ ಚಕ್ರವರ್ತಿ ಅಕ್ಬರ್ ಇರ್ತಿರ್ಲಿಲ್ಲ. ಅವರ ಜೀವನ ಸೋಲಿನನ್ನು ಗೆಲುವಿದೆ ಅನ್ನೋದಕ್ಕೆ ಒಂದು ದೊಡ್ಡ ಪಾಠ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್.
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.